ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಒಂದು ಕಾರ್ಯಸಿದ್ಧಿ ಗಣಪತಿ ಪೂಜೆಯನ್ನು ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ವಿಶೇಷವಾದಂತಹ ಪೂಜೆ, ತುಂಬ ಬೇಗ ವರವನ್ನು ಕೊಡುವಂತಹ ಗಣಪತಿ ಪೂಜೆ ಅಂತ ಹೇಳ್ಬೋದು. ಈ ಪೂಜೆಯನ್ನು ಮಂಗಳವಾರ ದಿನಗಳಲ್ಲಿ ಮಾಡ್ಕೋಬೇಕು. 11 ಮಂಗಳವಾರ ಪೂಜೆಯನ್ನು ಮಾಡ್ಕೋಬೋದು, 21 ಮಂಗಳವಾರ ಅಥವಾ 41 ಮಂಗಳವಾರ, ಹೀಗೆ ನೀವು ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ನೀವು ಮಾಡ್ಕೋಬೋದು. 11 ಮಂಗಳವಾರ ಸಹ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಈ ಗಣಪತಿಯನ್ನು ನಾವು ಹಸುವಿನ ಸಗಣಿ, ಆಕಳ ಸಗಣಿಯಲ್ಲಿನೇ ಗಣಪತಿಯ ಮೂರ್ತಿಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಅದರ ವಿವರಣೆ ಎಲ್ಲ ನಿಮಗೆ ಮುಂದೆ ಕೊಡ್ತಾ ಹೋಗ್ತೀನಿ. ತುಂಬ ವಿಶೇಷವಾದ ಪೂಜೆ. ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ತುಂಬ ಕಷ್ಟ ಇದೆ, ಏನೂ ಕೆಲಸ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ. ಅಂಥವರು ಈ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ತುಂಬ ನಿಧಾನವಾಗಿ ಎಲ್ಲ ಡೀಟೇಲಾಗಿ ನಿಮಗೆ ಪೂಜೆಯನ್ನು ತೋರಿಸ್ಕೊಡ್ತೀನಿ. ಅದೇ ಪ್ರಕಾರವಾಗಿ ನೀವು ಪೂಜೆಯನ್ನು ಮಾಡಿಕೊಳ್ಳ್ರಿ. ನಾಳೆ 17ನೇ ತಾರೀಕು ಮಂಗಳವಾರ ಇದೆ, ಅವತ್ತಿಂದ ನೀವು ಶುರು ಮಾಡ್ಕೋಬೋದು. ಧನುರ್ಮಾಸನೂ ಇದೆ, ತುಂಬ ಒಳ್ಳೆಯ ಒಂದು ಕಾರ್ಯ ಆಗೋದಕ್ಕೂ ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತೀನಿ. ಗಣಪತಿ ಪೂಜೆ ತಪ್ಪದೆ ಯಾರ್ಯಾರಿಗೆ ಕಷ್ಟ ಇದೆಯೋ ಅಂಥವರು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಯಾರ್ಯಾರಿಗೆ ಕಾರ್ಯಗಳು ನಿಂತು ಹೋಗಿದೆಯೋ ಅಂಥವರು ಸಹ ಈ ಒಂದು ಗಣಪತಿ ಪೂಜೆಯನ್ನು ಮಾಡ್ಕೋಬೋದು. ಸ್ನೇಹಿತರೆ, ಈ ಗಣಪತಿ ಪೂಜೆಯನ್ನು ಹೇಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿರಿ, ಗಣಪತಿ ಫೋಟೋ ಇದ್ದರೆ ಹಿಂದ್ಗಡೆ ಒಂದು ಮಣೆ ಹಾಕಿ ಇಟ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಹೀಗೆ ರಂಗೋಲಿ ಹಾಕ್ಕೊಂಡು ರಂಗೋಲಿ ಮೇಲೆ ಮಣೆಯನ್ನು ಇಟ್ಕೊಳ್ರಿ. ಮತ್ತು ನೀವು ಹಿಂದಿನ ದಿವಸನೇ, ಅಂದರೆ ಮಂಗಳವಾರ ಪೂಜೆಯನ್ನು ಶುರು ಮಾಡಬೇಕು ಅಂತ ಹೇಳಿದೆ, ಹಿಂದಿನ ದಿವಸ ಸೋಮವಾರನೇ ನೀವು ಹಸುವಿನ ಸಗಣಿಯನ್ನು ತಂದಿಟ್ಕೋಬೇಕು. ನಿಮ್ಮ ಮನೆ ಹತ್ರನೇ ಇದೆ, ಬೆಳಗ್ಗೆನೇ ಸಿಗುತ್ತೆ ಅಂದರೆ ಏನೂ ತೊಂದರೆ ಇಲ್ಲ. ತುಂಬ ದೂರ ಹುಡುಕೊಂಡು ಹೋಗಬೇಕು ಅನ್ನೋರು ಸೋಮವಾರ ಸಂಜೆ ಹೊತ್ತು ಮುಳುಗೋದ್ರೊಳಗೇನೆ ನೀವು ಸಗಣಿಯನ್ನು ತಂದು ಮನೆಯಲ್ಲಿ ಇಟ್ಕೊಂಡಿರ್ರಿ. ಬೆಳಗ್ಗೆ ನೀವು ಈ ಥರ ಒಂದು ತಟ್ಟೆಯಲ್ಲಿ, ಚಿಕ್ಕದಾದಂಥ ಪ್ಲೇಟು ಅಥವಾ ತಟ್ಟೆ ಏನಿರುತ್ತಲ್ಲ ಹಿತ್ತಾಳೆದು, ಅದರಲ್ಲಿನೇ ನೀವು ಈ ಥರ ಗುಡ್ಡೆಯಾಕಾರವಾಗಿ ನಾವು ಸಗಣಿಯನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಎಲ್ಲ ಪೂಜೆ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಏನೇನಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಮುಖ್ಯವಾಗಿ ಇದಕ್ಕೆ ಬೇಕಾಗಿರೋದು ಹಸುವಿನ ಸಗಣಿ, ಆಕಳ ಸಗಣಿನೇ ಆಗಬೇಕು ಸ್ನೇಹಿತರೆ. ಸಗಣಿಯಲ್ಲಿನೇ ನಾವು ಗಣಪತಿಯನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡೋದು ತುಂಬ ವಿಶೇಷವಾದ ಪೂಜೆ, ತುಂಬ ಬೇಗನೆ ವರವನ್ನು ಕೊಡುವಂತಹ ಗಣಪತಿ ಅಂತ ಹೇಳ್ಬೋದು. ಪೂಜೆಗೆ ಅರಶಿನ, ಕುಂಕುಮ, ಕೆಂಪು ಅಕ್ಷತೆಯನ್ನು ಇಟ್ಕೋಬೇಕು. ಮತ್ತು ಕಡಲೆ ಹಾರವನ್ನು ಇಟ್ಕೋಬೇಕು. ಒಣ ಕಡಲೆ ಅಂತ ಕರಿತೀವಲ್ವ, ಅದನ್ನು ಹಿಂದಿನ ದಿವಸ ಸೋಮವಾರ ರಾತ್ರಿ ನೀವು ನೆನೆ ಹಾಕ್ಕೋಬೇಕು. ಬೆಳಗ್ಗೆಗೆ ಚೆನ್ನಾಗಿ ನೆಂದಿರುತ್ತೆ ಅದು, ಹಸಿ ಕಡಲೆ ಆಗಿರುತ್ತಲ್ಲ, ಅದನ್ನು ನೀವು 21 ಕಡಲೆಯನ್ನು ಸೂಜಿ ದಾರದಲ್ಲಿ ಈ ಥರ ಹಾರದ ರೀತಿ ಪೋಣಿಸಿಟ್ಕೋಬೇಕು. ಆಮೇಲೆ ಹೂವನ್ನು ಇಟ್ಕೋಬೇಕು, ಕಟ್ಟಿರೋ ಹೂವು, ಮತ್ತು 21 ಗೆಜ್ಜೆ ಇರುವಂತಹ ಗೆಜ್ಜೆ ವಸ್ತ್ರ ಪ್ಲಸ್ 2 ವಸ್ತ್ರ.
ರೆಡಿ ಮಾಡಿ ಇಟ್ಕೋಬೇಕು ಕೆಂಪು ಹಚ್ಚಿ. ಸ್ನೇಹಿತರೆ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, 21 ಕಡಲೆ, ಒಣ ಕಡಲೆಯನ್ನು ರಾತ್ರಿ ನೆನೆ ಹಾಕ್ಕೋಬೇಕು ಸೋಮವಾರದ ದಿವಸ. ಬೆಳಗ್ಗೆ ಅದನ್ನು ಸೂಜಿ ದಾರದಲ್ಲಿ ಪೋಣಿಸ್ಬೇಕು. 21 ಕಡಲೆಯನ್ನು ಪೋಣಿಸಿ ರೆಡಿ ಮಾಡಿ ಹಾರದ ರೀತಿ ಮಾಡಿ ಇಟ್ಕೋಬೇಕು. ಇದು ತುಂಬ ಶ್ರೇಷ್ಠ ಸ್ನೇಹಿತರೆ, ಪೂಜೆಗೆ ಮಾತ್ರ ಮರಿಬಾರ್ದು. ಮತ್ತು ಕಟ್ಟಿದಂತಹ ಹೂವು, ಕೆಂಪು ಹೂವು ಇದ್ದರೆ ಇಟ್ಕೊಳ್ರಿ, ಇಲ್ಲ ಅಂದರೆ ಏನಿರುತ್ತೋ ಆ ಹೂವನ್ನು ಇಟ್ಕೊಳ್ರಿ. ಕೆಂಪು ಹೂವು ತುಂಬ ಶ್ರೇಷ್ಠ ಗಣಪತಿಗೆ. ಆಮೇಲೆ ಪತ್ರೆಗಳನ್ನು ಇಟ್ಕೊಳ್ರಿ. ಮರುಗು, ದವನ, ನಿಮ್ಮ ಮನೆ ಹತ್ರ ಯಾವ್ಯಾವ ಪತ್ರೆಗಳಿದೆಯೋ ಅದನ್ನು ಇಟ್ಕೊಳ್ರಿ. ನಾನಿಲ್ಲಿ ಮರುಗು ಇಟ್ಕೊಂಡಿದ್ದೀನಿ. ಮತ್ತು ಗೆಜ್ಜೆ ವಸ್ತ್ರ ಹೇಳಿದ್ನಲ್ಲ, 21 ಗೆಜ್ಜೆ ಪ್ಲಸ್ 2 ವಸ್ತ್ರ. ಆಮೇಲೆ 21 ಗರಕೆ ಹುಲ್ಲನ್ನು ಇಟ್ಕೊಂಡಿರಿ. ಮತ್ತು ಬಿಡಿ ಹೂವನ್ನು ಸಹ ಪೂಜೆಗೆ ಇಟ್ಕೋಬೇಕು. ಇನ್ನು ನೈವೇದ್ಯಕ್ಕೆ ನೀವು ಕಡಲೆ ನೆನೆ ಹಾಕಿರ್ತೀರಲ್ವ, ಅದರಲ್ಲಿ 21 ಪೋಣಿಸ್ಕೊಂಡಿರ್ತೀರಲ್ವ, ಇನ್ನೂ ಮಿಕ್ಕಿರುವಂತಹ ಕಡಲೆಯನ್ನು ನೀವು ನೈವೇದ್ಯ ಮಾಡ್ಬೋದು. ಒಣಕೊಬ್ಬರಿ ಬೆಲ್ಲವನ್ನು ನೈವೇದ್ಯ ಮಾಡ್ಬೋದು, ಹಣ್ಣು ಕಾಯಿ ನೈವೇದ್ಯ ಮಾಡ್ಬೋದು, ಹಾಲು ಸಕ್ಕರೆ, ಕೊಬ್ಬರಿ ಬೆಲ್ಲ, ನಿಮಗೆ ಏನು ಸಾಧ್ಯವಾಗುತ್ತೋ ಅದನ್ನು ನೀವು ನೈವೇದ್ಯ ಮಾಡ್ಬೋದು. ಅಡಿಗೆ ಮಾಡಿ ಕಡುಬು, ಮೋದಕ ಸಹ ಮಾಡಿ ನೈವೇದ್ಯ ಮಾಡ್ಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ನೈವೇದ್ಯಕ್ಕೆ ರೆಡಿ ಮಾಡಿಕೊಳ್ಳ್ರಿ. ಇನ್ನು ಹಸುವಿನ ಸಗಣಿಯನ್ನು ತೊಗೊಂಡು ಬಂದು ನೀವು ಈ ಥರ ಒಂದು ತಟ್ಟೆಯಲ್ಲಿ ಹಾಕಿ ಇಟ್ಕೋಬೇಕು. ತುಂಬ ಗೋಪುರಾಕಾರ ಏನೋ ಮಾಡೋದು ಬೇಡ, ಅರಿಶಿಣದ ಗೌರಿ ಮಾಡ್ತೀವಲ್ಲ ಹಾಗಲ್ಲ, ಸ್ವಲ್ಪ ಗುಡ್ಡೆಯಾಕಾರವಾಗಿ ನಾವು ಆ ಒಂದು ಸಗಣಿಯನ್ನು ರೆಡಿ ಮಾಡಿ ಇಟ್ಕೋಬೇಕು. ಈಗ ನಾವು ರಂಗೋಲಿ ಹಾಕ್ಕೊಂಡು ಮಣೆ ಇಟ್ಕೊಂಡಿರ್ತೀವಲ್ವ, ಆ ಮಣೆಯ ಮೇಲೆ ಅರಿಶಿನ, ಕುಂಕುಮ, ಕೆಂಪು ಅಕ್ಷತೆಯನ್ನು ಸ್ವಲ್ಪ ಹಾಕಿಬಿಟ್ಟು ನಾವು ಗಣಪತಿಯನ್ನು ಅಲ್ಲಿ ಸ್ಥಾಪನೆಯನ್ನು ಮಾಡಬೇಕು. ನಾನು ನಿಧಾನವಾಗಿ ವಿವರವಾಗಿ ಪೂಜೆಯನ್ನು ತಿಳಿಸ್ಕೊಡ್ತೀನಿ, ಅದೇ ಥರನೇ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ನೋಡಿರಿ, ಅರಿಶಿನ, ಕುಂಕುಮ, ಕೆಂಪು ಅಕ್ಷತೆಯನ್ನು ಹಾಕ್ಕೊಂಡೆ. ಈ ಒಂದು ತಟ್ಟೆಯನ್ನು ನಾವು ಏನು ಸಗಣಿ ಹಾಕ್ಕೊಂಡು ಇಟ್ಕೊಂಡಿರ್ತೀವಲ್ವ, ಆ ತಟ್ಟೆಯಲ್ಲಿ ನೀಟಾಗಿ ಒಂದು ಕಡೆ ಗುಡ್ಡೆ ಆಕಾರವಾಗಿ ಸಗಣಿಯನ್ನು ನಾವು ರೆಡಿ ಮಾಡ್ಕೋಬೇಕು. ನಾವು ಇದನ್ನು ಮೂರ್ತಿ ರೀತಿ ಮಾಡೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಕೆಲವೊಂದು ಸಲ ನಮಗೆ ಸ್ವಲ್ಪ ನೀರಾಗಿ ಸಿಗ್ಬೋದು ಸಗಣಿ, ಒಂದೊಂದು ಸಲ ಗಟ್ಟಿ ಇರುತ್ತೆ. ನೋಡಿಕೊಂಡು ನೀವು ಈ ಥರ ಉದ್ದನೆಯ ಆಕಾರವಾಗಿ ಗಣಪತಿ ಥರ ಮಾಡಬೇಕು. ಹೀಗೆ ಈಗ ನಾವು ಬೆಟ್ಟ ಅಡಿಕೆಯನ್ನು ಗಣಪತಿ ಅಂತ ಹೇಗೆ ಇಡ್ತೀವಲ್ವ ಪೂಜೆಗೆ, ಆ ಥರ ನಾವು ಈ ಒಂದು ಸಗಣಿಯನ್ನು ರೆಡಿ ಮಾಡ್ಕೋಬೇಕು. ನೋಡಿರಿ, ಹೀಗೆ ಮಾಡಿಕೊಂಡು ಇದನ್ನು ನಾವು ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳು ಹಾಕಿದ್ವಲ್ವ, ಅಲ್ಲಿ
ಗಣಪತಿಯನ್ನು ಇಟ್ಕೋಬೇಕು.
ಈಗ ಒಂದು ಲೋಟದಲ್ಲಿನೋ ಅಥವಾ ಒಂದು ಗಿಂಡಿಯಲ್ಲಿನೋ ನೀವು ಶುದ್ಧವಾದ ಪೂಜೆಗೆ ನೀರನ್ನು ತಗೋಬೇಕು. ಈ ನೀರಿನಲ್ಲಿ ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಈ ನೀರಿನಿಂದಲೇ ಪೂಜೆಯನ್ನು ಮಾಡ್ಕೋಬೇಕು. ಈಗ ನೋಡ್ರಿ, ಮೊದಲನೇದಾಗಿ ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡ್ಕೋಬೇಕು.
ಮೊದಲಿಗೆ ಶುಭೆ ಶೋಭನೆ ಎಲ್ಲವನ್ನು ಹೇಳ್ಕೋಬೇಕು, ದೇಶಕಾಲವನ್ನು ಹೇಳ್ಕೋಬೇಕು. ನೀವು ಯಾವ ಮಂಗಳವಾರ ಶುರು ಮಾಡ್ತೀರೋ ಪಂಚಾಂಗ ಅಥವಾ ಕ್ಯಾಲೆಂಡರನ್ನು ನೋಡ್ಕೊಳ್ರಿ. ಕೃಷ್ಣ ಪಕ್ಷನ ಶುಕ್ಲ ಪಕ್ಷನ ಅದನ್ನೆಲ್ಲ ನೋಡಿಕೊಂಡು ಶುರು ಮಾಡ್ಕೋಬೇಕು. ಅವತ್ತು ಯಾವ ತಿಥಿ ಇದೆ, ಯಾವ ಯೋಗ, ಯಾವ ಕರಣ ಎಲ್ಲವನ್ನು ಹೇಳ್ಕೊಂಡಾದಮೇಲೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭ ಪುಣ್ಯತಿಥೌ ಅಸ್ಮಾಕಂ ಅಂತ ಹೇಳ್ಕೊಂಡು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರವನ್ನು ಹೇಳ್ಕೊಳ್ರಿ. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ. ನಿಮ್ಮ ಮನಸ್ಸಿನಲ್ಲಿ ಏನು ನೀವು ಕೋರಿಕೆಯನ್ನು ಹೇಳ್ಕೊತೀರೋ ಗಣಪತಿ ಮುಂದೆ ಯಾವ ಕಾರ್ಯ ಆಗಬೇಕು ಅಂತ ಅನ್ಕೊತಾ ಇದ್ದೀರೋ ಅದನ್ನು ಗಣಪತಿ ಮುಂದೆ ಭಕ್ತಿಯಿಂದ ಹೇಳ್ಕೊಳ್ರಿ. ಶ್ರೀ ವರಸಿದ್ಧಿ ವಿನಾಯಕ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಾಕಾರೇಣ ಯಾವತ್ ಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಬಿಡ್ರಿ. ಆಮೇಲೆ ನೀವು ಸಂಕಲ್ಪದಲ್ಲಿ ಹೇಳ್ಕೋಬೇಕು ಎಷ್ಟು ವಾರ ನೀವು ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ, 11 ವಾರ, 21 ವಾರ ಅಥವಾ 41 ವಾರಗಳು ಅಂತ ನೀವು ಸಂಕಲ್ಪದಲ್ಲೇ ಹೇಳ್ಕೋಬೇಕು. ಇಷ್ಟು ವಾರ ನಾನು ಪೂಜೆಯನ್ನು ಮಾಡ್ತೀನಿ, ಅಷ್ಟರೊಳಗೆ ನನಗೆ ಕಾರ್ಯಸಿದ್ಧಿ ಆಗಬೇಕು ತಂದೆ ಅಂತ ಗಣಪತಿಯನ್ನು ಭಕ್ತಿಯಿಂದ ಬೇಡಿಕೊಂಡು ಪೂಜೆಯನ್ನು ಶುರು ಮಾಡಿಕೊಳ್ಳ್ರಿ. ದೀಪಗಳನ್ನು ಹಚ್ಚಿಟ್ಟು ಮೊದಲಿಗೆ ನಾವು ಕಳಸ ಪೂಜೆಯನ್ನು ಮಾಡ್ಕೋಬೇಕು. ಈ ಒಂದು ಪಾತ್ರೆಗೆ ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ಗಂಗೆಯನ್ನು ಆವಾಹನೆಯನ್ನು ಮಾಡ್ಕೋಬೇಕು. ಒಂದು ಹೂವನ್ನು ಹಾಕಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೊಂಡು ಈ ಹೂವಿನಿಂದ ನೀರಿನಲ್ಲಿ ಅದ್ಬಿಟ್ಟು ಈ ಥರ ಎಲ್ಲ ಕಡೆ ಪ್ರೋಕ್ಷಣೆಯನ್ನು ಮಾಡಬೇಕು. ನೀವು ಇಟ್ಕೊಂಡಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು, ಹೂವು, ಗರಿಕೆ ಎಲ್ಲದಕ್ಕೂ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಆಮೇಲೆ ಗಣಪತಿಗೂ ಸಹ ಪ್ರೋಕ್ಷಣೆಯನ್ನು ಮಾಡಿ
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿಬಿಟ್ಟು ಪೂಜೆಯನ್ನು ಶುರು ಮಾಡಿಕೊಳ್ಳ್ರಿ.
ನಿರ್ವಿಘ್ನವಾಗಿ ಎಲ್ಲ ಕಾರ್ಯಗಳು ನೆರವೇರಲಿ ಅಂತ ಗಣಪತಿಯಲ್ಲಿ ಬೇಡಿಕೊಂಡು ಗಣಪತಿಯ ಮಂತ್ರಗಳನ್ನು, ಸ್ತೋತ್ರಗಳನ್ನು ಹೇಳ್ಕೊತ ಪೂಜೆಯನ್ನು ಶುರು ಮಾಡಬೇಕು. ಅರಿಶಿನ ಕುಂಕುಮ ಹಚ್ಚಬೇಕು. ಈ ಥರ ಗಣಪತಿಯ ಹಾಡುಗಳು ಬಂದರೆ ಹಾಡುಗಳನ್ನು ಹೇಳ್ಕೋಬೇಕು. ಇಲ್ಲಾಂದರೆ ಹರಿಕಥಾಮೃತ ಸಾರದಲ್ಲಿ ವಿಘ್ನೇಶ್ವರ ಸ್ತೋತ್ರ ಸಂಧಿ ಅಂತ ಈಗಾಗಲೇ ನಾನು ಹಾಕಿದ್ದೀನಿ, ಅದರ ಲಿಂಕನ್ನು ಹಾಕ್ತೀನಂತೆ, ಅದನ್ನು ಸಹ ಕೇಳಿಸ್ಕೊಂಡು ಅಥವಾ ಹೇಳ್ಕೊತ ಪೂಜೆಯನ್ನು ಮಾಡಬೇಕು. ಮೂಕು ಪೂಜೆಯನ್ನು ಯಾವತ್ತೂ ಮಾಡಬಾರ್ದು ಸ್ನೇಹಿತರೆ. ನಿಮಗೆ ಒಂದು ಕೊನೆಯಲ್ಲಿ ಗಣಪತಿಯ ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಸಹ ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಇವಾಗ ಮಂತ್ರಾಕ್ಷತೆಯನ್ನು ತಗೊಂಡು ಪೀಠದ ಮೇಲೆ ಮಂತ್ರಾಕ್ಷತೆಯನ್ನು ಹಾಕ್ತಾ ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ಆವಾಹನಂ ಸಮರ್ಪಯಾಮಿ ಅಂತ ಹೇಳಿ ಗಣಪತಿಯನ್ನು ಆವಾಹನೆ ಮಾಡಿಬಿಟ್ಟು ಹೂವು ಅಕ್ಷತೆಯನ್ನು ಪೀಠಕ್ಕೆ ಹಾಕಬೇಕು. ಆಮೇಲೆ ಮತ್ತೆ ಮಂತ್ರಾಕ್ಷತೆಯನ್ನು ತಗೊಂಡು ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಪೀಠದ ಮೇಲೆ ಹೂವು ಮಂತ್ರಾಕ್ಷತೆಯನ್ನು ಹಾಕಬೇಕು. ಗಣಪತಿಗೆ ಪೀಠವನ್ನು ಕೊಟ್ಟು ಆಸನವನ್ನು ಕೊಟ್ಟು ಕೂಡಿಸ್ಬೇಕು. ಆಮೇಲೆ ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ಅಂತ ಹೇಳಿಬಿಟ್ಟು ಪಾದಯೋಹೋ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಒಂದು ಪಾತ್ರೆಯಲ್ಲಿ ಗಣಪತಿಗೆ ತೋರಿಸಿ ಬಿಟ್ಬಿಡಬೇಕು. ಗಣಪತಿಯ ಪಾದವನ್ನು ತೊಳಿಬೇಕು. ಹೀಗೆ ಒಂದು ಉದ್ಧರಣೆ ನೀರು ತೋರಿಸೋದು, ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಮತ್ತು ಒಂದು ಉದ್ಧರಣೆ ನೀರನ್ನು ತಗೊಂಡು ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಉದ್ಧರಣೆ ನೀರನ್ನು ಅರ್ಘ್ಯ ಪಾತ್ರೆಗೆ ಬಿಡಬೇಕು, ಅರ್ಘ್ಯವನ್ನು ಕೊಡಬೇಕು. ಮತ್ತು ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ 3 ಬಾರಿ 3 ಉದ್ಧರಣೆ ನೀರನ್ನು ಗಣಪತಿಗೆ ತೋರಿಸ್ಬಿಟ್ಟು ಆಚಮನಕ್ಕೆ ನೀರನ್ನು ಕೊಡಬೇಕು. ಹೀಗೆ ಇದಾದಮೇಲೆ ನೀವು ಗಣಪತಿಗೆ ಸ್ನಾನವನ್ನು ಮಾಡಿಸ್ಬೇಕು, ಶುದ್ಧೋದಕ ಸ್ನಾನವನ್ನು. ಒಂದು ಉದ್ಧರಣೆ ನೀರನ್ನು ತಗೊಂಡ್ಬಿಟ್ಟು ಹೀಗೆ ಒಂದು ಉದ್ಧರಣೆಯಲ್ಲಿ ನೀರನ್ನು ತಗೊಂಡು ಒಂದು ಹೂವಿನಿಂದ ಅದ್ದಿಬಿಟ್ಟು ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಹೂವಿನಲ್ಲಿ ನೀರನ್ನು ಅದ್ದಿ ಪ್ರೋಕ್ಷಣೆಯನ್ನು ಮಾಡಬೇಕು. ಹೀಗೆ ನೀವು ಪಂಚಾಮೃತ ಅಭಿಷೇಕವನ್ನು ಸಹ ಮಾಡ್ಬೋದು ಸ್ನೇಹಿತರೆ. ಎಲ್ಲ ಪಾತ್ರೆಯಲ್ಲಿ ಪಂಚಾಮೃತಕ್ಕೆ ಏನೇನು ಬೇಕೋ ಎಲ್ಲವನ್ನು ಇಟ್ಕೊಂಡು ಹೂವಿನಲ್ಲಿ ಅದ್ದಿ ಅದ್ದಿ ಪ್ರೋಕ್ಷಣೆಯನ್ನು ಮಾಡ್ಬೋದು. ಆಮೇಲೆ ಹರಿದ್ರ ಕುಂಕುಮವನ್ನು ಸಮರ್ಪಣೆಯನ್ನು ಮಾಡಬೇಕು ಗಣಪತಿಗೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಃ ಅಂತ ಹೇಳಿ ಮಂತ್ರಾಕ್ಷತೆಯನ್ನು ಹಾಕಿಬಿಟ್ಟು ಆಮೇಲೆ ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು. ಗೆಜ್ಜೆ ವಸ್ತ್ರ, 21 ಗೆಜ್ಜೆ ಇರುವಂತಹ ವಸ್ತ್ರ ಮತ್ತು 2 ವಸ್ತ್ರ ಮೇಲೆ 21 ಗೆಜ್ಜೆ ವಸ್ತ್ರ ಮತ್ತು ಪ್ಲಸ್ 2 ವಸ್ತ್ರ. ಹೀಗೆ ಶ್ರೀ ವರಸಿದ್ಧಿ ವಿನಾಯಕಾಯ ನಮಃ ವಸ್ತ್ರಯುಗ್ಮಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಗೆಜ್ಜೆ ವಸ್ತ್ರವನ್ನು ಗಣಪತಿಗೆ ಏರಿಸಬೇಕು.
ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಹಾಗೆಯೇ ನೀವು ಮಾಡಿರ್ತಕ್ಕಂತಹ ಕಡಲೆ ಹಾರ, 21 ಕಡಲೆಯ ಹಾರವನ್ನು ಸಹ ಗಣಪತಿಗೆ ಏರಿಸಬೇಕು.
ಬಂದ ವಿಘ್ನಗಳ ಕಳೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಮತ್ತು ಹೂವನ್ನು ಏರಿಸಬೇಕು, ಗರಿಕೆ ಪತ್ರೆ ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು.
ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಸಂದರಣದಲ್ಲಿ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಬಂದ ವಿಘ್ನಗಳ ಕಳೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಮಾಧವನಾಜ್ಞದಿ ಧರ್ಮರಾಜ ನಿನ್ನ ಪೂಜಿಸಲು, ಮಾಧವನಾಜ್ಞದಿ ಧರ್ಮರಾಜ ನಿನ್ನ ಪೂಜಿಸಲು, ಸಾಧಿಸಿದ ರಾಜ್ಯ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರುತಿ ಶ್ರೀರಂಗ ವಿಠಲನ ಪಾದ ಭೃಂಗವ ಪಾಲಿಸೋ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ. ನೋಡ್ರಿ, ಈ ಥರ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಧೂಪ, ದೀಪ, ನೈವೇದ್ಯ, ಮಂಗಳಾರತಿ ಇದಿಷ್ಟನ್ನು ಮುಗಿಸ್ಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿಕೊಂಡು ನಿಮ್ಮ ಇಷ್ಟಾರ್ಥವನ್ನು ಗಣಪತಿ ಮುಂದೆ ಹೇಳ್ಕೊಳ್ರಿ. ಆಮೇಲೆ ಮಾರನೇ ದಿವಸ ಬುಧವಾರದ ದಿವಸ ನೀವು ಗಣಪತಿಯ ವಿಸರ್ಜನೆಯನ್ನು ಮಾಡ್ಕೋಬೋದು. ಮಾರನೇ ದಿವಸ ಬುಧವಾರದ ದಿವಸ ನೀವು ಗಣಪತಿಯ ಮೇಲೆ ಹಾಕಿರುವಂತಹ ಕಡಲೆಯನ್ನು ತೆಕ್ಕೊಂಡು ಪ್ರಸಾದ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂಥವರೆಲ್ಲರೂ ಅದನ್ನು ಸೇವನೆಯನ್ನು ಮಾಡಬೇಕು. ಕಡಲೆಗಳನ್ನು ಎಲ್ಲೂ ಚೆಲ್ಲಬಾರ್ದು. ಗಣಪತಿಗೆ ಏರಿಸಿರುವಂತಹ 21 ಕಡಲೆಯ ಹಾರವನ್ನು ಮನೆ ಮಂದಿಯೆಲ್ಲ ಪ್ರಸಾದವಾಗಿ ಸ್ವೀಕಾರವನ್ನು ಮಾಡಬೇಕು. ಇನ್ನು ಬುಧವಾರದ ದಿವಸ ವಿಸರ್ಜನೆ ಮಾಡುವಾಗ ದೀಪವನ್ನು ಹಚ್ಚಿಟ್ಟು ಧೂಪವನ್ನು ಮಾಡಿ ಹಾಲು, ಸಕ್ಕರೆ, ಕೊಬ್ಬರಿ ಬೆಲ್ಲ, ಬೆಲ್ಲ ತುಪ್ಪ ಯಾವುದಾದ್ರೂ ಏನಾದರೂ ನೈವೇದ್ಯವನ್ನು ಮಾಡಿಬಿಟ್ಟು ಗಣಪತಿಗೆ ಮಂಗಳಾರತಿಯನ್ನು ಮಾಡಬೇಕು. ಈಗ ನಾನು ಪುನಃ ಪೂಜಾ ಮಂತ್ರವನ್ನು ಹೇಳ್ತಾ ಹೋಗ್ತೀನಿ. ಅದನ್ನೆಲ್ಲ ಕೇಳಿಸ್ಕೊಂಡಾದಮೇಲೆ ಗಣಪತಿಗೆ ನೀವು ಅಕ್ಷತೆಯನ್ನು ಹಾಕಿ ಕದಲಿಸಬೇಕಾಗುತ್ತೆ. ಛತ್ರಂ ಸಮರ್ಪಯಾಮಿ, ಚಾಮರಂ ವೀಜಯಾಮಿ, ನೃತ್ಯಂ ಸಮರ್ಪಯಾಮಿ, ಗೀತಂ ಶ್ರಾವಯಾಮಿ, ವಾದ್ಯಂ ಶ್ರಾವಯಾಮಿ, ಸಮಸ್ತ ರಾಜೋಪಚಾರ, ಭಕ್ತ್ಯೋಪಚಾರ, ಶಕ್ತ್ಯೋಪಚಾರ, ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಅಕ್ಷತೆ ಹೂವನ್ನು ಗಣಪತಿಗೆ ಅರ್ಪಣೆಯನ್ನು ಮಾಡಿರಿ. ಯಸ್ಯ ಸ್ಮೃತ್ಯಾಚ ನಮೋಕ್ತ್ಯಾ ತಪಃ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ ಅನೇನ ಷೋಡಶೋಪಚಾರ ಪೂಜಾಸಹಿತ ಕಲ್ಪೋಕ್ತ ಪೂಜಾ ಶ್ರೀ ವರಸಿದ್ಧಿವಿನಾಯಕ ಸುಪ್ರೀತ ಸುಪ್ರಸನ್ನ ವರದೋ ಭವತು ಅಂತ ಹೇಳಿಬಿಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಭಕ್ತಿಯಿಂದ ಗಣಪತಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಆಮೇಲೆ ಗಣಪತಿ ಇಟ್ಟಿರ್ತಕ್ಕಂತಹ ತಟ್ಟೆ ಇರುತ್ತಲ್ಲ, ಅದನ್ನು ಬಲಗಡೆ ತಿರುಗಿಸ್ಬಿಟ್ಟು ಕದಲಿಸಿ ಆ ಒಂದು ಗಣಪತಿಯನ್ನು, ಸಗಣಿ ಗಣಪತಿಯನ್ನು ನೀರಿನಲ್ಲಿ ಬೆರೆಸ್ಬಿಟ್ಟು ಗಿಡಗಳಿಗೆ ಹಾಕ್ಬೋದು.
ಇನ್ನು ಈ ಪೂಜೆಯನ್ನು ಶುರು ಮಾಡಿದರೆ ಮಧ್ಯದಲ್ಲಿ ಯಾವುದಾದ್ರೂ ಮಂಗಳವಾರಗಳು ತಪ್ಪಿದರೂ ಏನು ತೊಂದರೆ ಇಲ್ಲ ಸ್ನೇಹಿತರೆ. ಅದನ್ನು ಲೆಕ್ಕ ಬಿಟ್ಬಿಟ್ಟು ಮುಂದಿನ ಮಂಗಳವಾರದ ಲೆಕ್ಕವನ್ನು ತಗೊಂಡು ನೀವು ಎಷ್ಟು ವಾರ ಮಾಡ್ತೀರಾ ಅಂತ ಆ ಥರ ಲೆಕ್ಕವನ್ನು ಇಟ್ಕೋಬೋದು. ಮಧ್ಯದಲ್ಲಿ ಮುಟ್ಟಾದರೆ ತಪ್ಪಿದ್ರೆ ಅದಕ್ಕೇನು ತೊಂದರೆ ಇಲ್ಲ. ಬೇರೆ ಎಲ್ಲನ ಊರುಗಳಿಗೆ ಹೋಗಿ ಅಲ್ಲಿ ಮಾಡ್ಬೋದಾ ಅಂದರೆ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಮಾಡೋದೇ ಶ್ರೇಷ್ಠ. ಅನಿವಾರ್ಯ ಕಾರಣಗಳಿದ್ದಾವೆ ಅಂದರೆ ಮಾತ್ರ ಪೂಜೆಯನ್ನು ಮಿಸ್ ಮಾಡ್ಕೋಬೋದೇ ವಿನಃ ಸುಮ್ಮನೆ ಪೂಜೆಯನ್ನು ಬಿಡೋದಕ್ಕೆ ಹೋಗಬೇಡ್ರಿ. ಪ್ರತಿ ಮಂಗಳವಾರನೂ ಮಾಡ್ತಾ ಬನ್ನಿ ಅಂತ ಹೇಳ್ತೀನಿ. ಇನ್ನು ಮುಟ್ಟಾದರೆ 5ನೇ ದಿನ ಆದರೆ ಪರವಾಗಿಲ್ಲ, ತಲೆ ಮೇಲೆ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ಕೋಬೋದು.
ತುಂಬ ವಿಶೇಷವಾದಂಥ ಪೂಜೆ, ನಿಮ್ಮೆಲ್ಲ ಕಷ್ಟಗಳೂ ಪರಿಹಾರ ಆಗುತ್ತೆ. ನೀವು ಎಷ್ಟು ವಾರ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊತೀರೋ ಹಾಗೆ ಅದು ಫಲ ಕೊಡುತ್ತೆ.
ಇದಿಷ್ಟು ಕಾರ್ಯಸಿದ್ಧಿ ಗಣಪತಿಯ ಪೂಜೆ ಸ್ನೇಹಿತರೆ. ಎಲ್ಲರೂ ಮಾಡ್ಕೊಳ್ರಿ. ಯಾರ್ಯಾರಿಗೆ ತೊಂದರೆಗಳಿದೆಯೋ, ಯಾರ್ಯಾರಿಗೆ ಕಷ್ಟ ಇದೆಯೋ ಎಲ್ಲನೂ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ವರವನ್ನು ಕೊಡುವಂತಹ ವರಸಿದ್ಧಿ ವಿನಾಯಕನ ಪೂಜೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಪೂಜೆಗೆ ಒಂದು ಮಂತ್ರವನ್ನು ಸಹ ಈಗ ಹೇಳ್ಕೊಡ್ತೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ರಿ. ಗಣಾನಾಂತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾಧನಂ. ತುಂಬ ವಿಶೇಷವಾದ ಮಂತ್ರ. 11, 21, 41, 108 ಬಾರಿ ಸಹ ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು ಕಾರ್ಯಸಿದ್ಧಿ ಗಣಪತಿಯ ಪೂಜೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಬಿಟ್ಟು ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಇಲ್ಲಿ ಹೇಳಿರೋದನ್ನೇ ಮತ್ತೆ ಮತ್ತೆ ಕಮೆಂಟ್ ಮಾಡಿ ಪ್ರಶ್ನೆಗಳನ್ನು ಕೇಳಬೇಡ್ರಿ. ಇದನ್ನು ಬಿಟ್ಟು ಬೇರೆ ಏನನ್ನ ಕ್ವಶನ್ಸ್ ಇದ್ದರೆ ದಯವಿಟ್ಟು ಕೇಳಿ ಉತ್ತರವನ್ನು ಕೊಡ್ತೀನಂತೆ. ಮತ್ತೆ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.